ಚಲೋ.
ನಮ್ಮ ಘಟಪ್ರಭಾದ ಆತ್ಮೀಯ ಸ್ನೇಹಿತರು ನಮ್ಮ ದೇಸಾಯಿ ಅವ್ರಿಗೆ ನಾವು ಆತ್ಮೀಯತೆ ಗ್ಯಾಸ್ ದೇಸಾಯಿ ಅಂತಿದ್ದು, ಇದು ಸಹ ಗ್ಯಾಸ್ ದೇಸಾಯಿ ಅಂದರು.
ಕಿರಾಣಿ.
ಈಗ ಕಿರಾಣಿಯನ್ನು ಮಾಡುವ ಮೂಲಕವಾಗಿ ಅಡುಗೆ ಅನಿಲ ವಿತರಣೆ ಜೊತೆಗೆ ಕಿರಾಣಿ ಸಾಮಗ್ರಿ ವಿತರಣೆ ಮಾಡುವ ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ.
ಕಿರಾಣಿ.
ಆ ಪ್ರಯತ್ನಕ್ಕೆ ಎಲ್ಲ ಗುರು ಹಿರಿಯರ ಒಂದು ಬೆಂಬಲ ಆಶೀರ್ವಾದ ಇರ್ತದೆ. ಪ್ರತಿಯೊಂದಕ್ಕೆ ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರ್ಬೇಕು ಅಂತ ಹೇಳ್ತಾರೆ. ಹಾಗೆ ಗುರುಗಳ ಆಶೀರ್ವಾದದೊಂದಿಗೆ ಕೆಲಸ ಶುರು ಮಾಡಿದ್ದಾರೆ ದೇಸಾಯಿ ಅವರು. ಅದರಿಂದ ಘಟಪ್ರಭಾದ ಗ್ರಾಹಕರಿಗೂ ಅನುಕೂಲ ಆಗಬೇಕು, ಜೊತೆಗೆ ಅವರ ಭವಿಷ್ಯ ಕೂಡ ಇನ್ನೂ ಉಜ್ವಲವಾಗಿ ಈ ಅಂಗಡಿ ಇನ್ನೂ ಹೆಚ್ಚಿನ ನಾಗರಿಕರ ಸೇವೆ ಮಾಡುವ ಸೇವೆ ನೀಡುವ ಮೂಲಕ ಘಟಪ್ರಭಾದ ಈ ಅಂಗ ದೇಸಾಯರು ಮನೆ ಮಾತಾಗಿದ್ದಾರೆ. ಹಾಗೆ ಕಿರಾಣಿ ಅಂಗಡಿ ಕೂಡ ಮನೆ ಮಾತಾಗಿ ಬೆಳೆಯಲಿ ಮತ್ತು ಇವರಿಗೆ ದೇವರು ಲಕ್ಷ್ಮೀದೇವಿ, ಸರಸ್ವತಿ, ಗಣಪತಿ, ನಮ್ಮ ಮಲ್ಲಯ್ಯ ಸ್ವಾಮಿ ಅಜ್ಜ ಅವರು ಕೂಡ ಆಶೀರ್ವಾದ ಮಾಡಲಿ ಅಂತ ಹೇಳುತ್ತಾ ಈ ತಮ್ಮ ಉತ್ತರೋತ್ತರ ತಮಗೆ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ಇದ್ದೇವೆ. ಎಲ್ಲರಿಗೂ ಶುಭಾಶಯಗಳು.